ಹಾಯ್, ಹಲೋ, ನಮಸ್ಕಾರ. Welcome to my channel S P creation in Kannada. ನಾವಿವತ್ತು ಮಂಗಳೂರು ಹತ್ರ ಇರುವಂತಹ ಶ್ರೀ ಕ್ಷೇತ್ರ ಕದರಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ. ಭಾಳ ದಿವಸದಿಂದ ನಾವು ಅಂದ್ಕೊತಾ ಇದ್ವಿ ಈ ಕ್ಷೇತ್ರಕ್ಕೆ ಭೇಟಿ ನೀಡಬೇಕು ಅಂತ ಹೇಳ್ಬಿಟ್ಟು. ಯಾಕಂತ ಅಂದರೆ ಅಲ್ಲಿ ತೀರ್ಥ ಕೆರೆಗಳು ಅಂತ ಇದೆ ಅನ್ನೋದನ್ನು ನಾವು ನೋಡ್ ನೋಡಿದ್ವಿ ಮೊಬೈಲಲ್ಲಿ ಎಲ್ಲ. ಸೊ ಅಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಬೇಕು ಅಂತ ಅಂದ್ಕೊತಾ ಇದ್ವಿ. ಹಾಗೆ ಅಂದ್ಕೊಂಡು ಅಲ್ಲಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ, ತುಂಬ ನೀಟಾಗಿ ಮೇಂಟೈನ್ ಮಾಡಿದರು. ಎಲ್ಲ ಸುತ್ತ ಎಲ್ಲ ಸಪ್ರೇಟ್ ಸಪ್ರೇಟ್ ಕಂಪಾರ್ಟ್ಮೆಂಟ್ಗಳೆಲ್ಲ ಇತ್ತು. ಸೊ ಅಲ್ಲಿ ಫೀಡಿಂಗ್ ರೂಮ್ ಕೂಡ ಇತ್ತು. ನನಗದು ತುಂಬ ವಿಶೇಷ ಅಂತ ಅನಿಸ್ತು. ಹಾಗೆ ಅಲ್ಲಿ ಗಣಪತಿ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಎಲ್ಲದೂ ಕೂಡ ಈ ದೇವಸ್ಥಾನದ ಒಳಗೇನೆ ಇತ್ತು. ಇಲ್ಲಿ ಮಹಾಗಣಪತಿ ದೇವಸ್ಥಾನ ಇತ್ತು, ಅಲ್ಲೂ ಕೂಡ ಪೂಜೆಯನ್ನು ಮಾಡ್ತಾಯಿದ್ರು. ಸೊ ಅಲ್ಲೂ ಕೂಡ ನಾವು ಪೂಜೆಯನ್ನು ಮುಗಿಸ್ಕೊಂಡು ಗಣಪತಿಗೆ ಎಲ್ಲ ಕೈ ಮುಗಿದು ಅಲ್ಲಿಂದ ನಾವು ನೆಕ್ಸ್ಟು ಮುಂದೆ ಹಾಗೆ ಹೋದ್ವಿ. ಅಲ್ಲಿ ಗಣಪತಿ ದೇವಸ್ಥಾನ ಹೋಗ್ತಿದ್ದಂಗೆ ರೈಟ್ ಸೈಡಿಗಿದೆ. ಅಲ್ಲಿಂದ ಮುಂದೆ ಹೋಗ್ತಿದ್ದಂಗೆ ಅಲ್ಲಿ ಹೇಳ್ದಾಗೆ ನಾನು ಫೀಡಿಂಗ್ ಫೆಸಿಲಿಟೀಸ್ ಇದೆ, ಮಕ್ಕಳಿಗೆಲ್ಲ ಫೀಡ್ ಮಾಡುವಂಗೆ ಒಂದು ರೂಮ್ ಇದೆ. ಅಲ್ಲಿಂದ ಮುಂದೆ ಹೋಗ್ತಿದ್ದಂಗೆ ತೀರ್ಥ ಕೆರೆಗಳು ಅಂತ ಸಿಗತ್ತೆ. ಸೊ ಅಲ್ಲಿ ಎಲ್ಲ ಥರದ ತೀರ್ಥ ಕೆರೆಗಳನ್ನ ನಾವು ನೋಡ್ಬೋದು. ಅದ್ರ ಅಲ್ಲಿ ಹೋಗೋಕ್ಕಿಂತ ಮುಂಚೆ ದರ್ಶನ ಮಾಡ್ಕೊಂಬರೋಣ ಅಂತ ಅಲ್ಲಿ ಟೆಂಪಲಿಗೆ ಹೋಗಿ ಬಂದು ಹಾಗೆ ತೀರ್ಥ ಕೆರೆಗಳನ್ನೆಲ್ಲ ನೋಡಿಕೊಂಡು ಅಲ್ಲಿ ಹಾಗೆ ತೀರ್ಥ ಸ್ನಾನ ಮಾಡ್ತಾಯಿದ್ರು ತುಂಬ ಜನ. ನಾವು ಎಲ್ಲ ನೋಡಿಕೊಂಡು ಅಲ್ಲಿಂದ ಮತ್ತೆ ವಾಪಸ್ಸು ಬಂದ್ವಿ. ಅಲ್ಲಿ ದ ಮಂಜುನಾಥೇಶ್ವರನ ನೋಡ್ಕೊಂಡು ಬಂದ್ವಿ. ಅಲ್ಲಿಂದ ನೆಕ್ಸ್ಟು ಇನ್ನೊಂದು ಬಂದಿದ್ದು ಹೊರಗಡೆ ಒಂದು ದೊಡ್ಡದು ಹನುಮಂತನ ಸ್ಟ್ಯಾಚು ಇತ್ತು. ಅಲ್ಲಿ ಹನುಮಂತನ ದೇವಸ್ಥಾನ ಇತ್ತು. ಅಲ್ಲೂ ಕೂಡ ನಾವು ಕೈ ಮುಗಿದು ಅಲ್ಲೂ ಕೂಡ ಎಲ್ಲ ಪ್ರಾರ್ಥನೆ ಮಾಡಿ ನಾವು ಹೊರಗೆ ಬಂದ್ವಿ. ತುಂಬ ಖುಷಿ ಆಯಿತು, ತುಂಬ ದೊಡ್ಡಕ್ಕಿತ್ತು ಸ್ಟ್ಯಾಚ್ಯೂಸು. ಸೊ ಈ ಕ್ಷೇತ್ರ ಕದ್ರಿ ಒಳಗೇನೆ ಇಲ್ಲಿ ಮಹಾಗಣಪತಿ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಎರಡನ್ನೂ ಕೂಡ ವಿಸಿಟ್ ಮಾಡ್ದಂಗಾಯಿತು. ಇವತ್ತಿನ ವ್ಲಾಗ್ ಈ ಥರ ಇತ್ತು ನಮ್ಮದು. So thank you for watching. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.